ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಡಬಲ್ ಮೀನಿಂಗ್ ಜಾನು ಮಾತಾಡ್ತಿರೋದು. ಇವತ್ತು ನನ್ನ ಜೊತೆಲಿ ಇದ್ದಾಳೆ Avantika. ನನ್ನ ಹೆಸರು ನಾನು ಹೇಳ್ಕೊಂತೀನಿ. ಓ, ಹಂಗಂದ್ರೆ ನಾನು ನಿನ್ನ ಹೆಸರು ಹೇಳ್ಬಾರ್ದಾ? ನೋ. ಓಕೆ Avantika, ಇವತ್ತು ನಾವಿಬ್ರು ಏನ್ ಮಾಡಕ್ ಬಂದಿದ್ವಿ? ಕಡಲೆಕಾಯಿ ಕಿತ್ತಕ್ಕೆ. ಕರೆಕ್ಟಾಗಿ ಹೇಳೆ. ಮತ್ತೆ ಗೆಣಸ್ ಕೀಳಕ್ಕೆ. ಅದಲ್ಲ ಕಣೆ, ಪ್ರೋಗ್ರಾಮ್ ಕೊಡಕ್ ಬಂದಿದ್ವಿ. ಗೊತ್ತಿದ್ರು ಕೇಳ್ತಾಳೆ ನೋಡಿ ಫ್ರೆಂಡ್ಸ್. ಓ ಹೌದಲ್ವಾ? ಓಕೆ Avantika, so ಏನಾದ್ರೂ ಒಂದು ಕಾಮಿಡಿ ಮಾಡು. ನೋಡಿ ಫ್ರೆಂಡ್ಸ್, ಇವಳು ಕಾಮಿಡಿ ಕೇಸ್ತಾರ ಅವಳೆ. ಅದಲ್ಲ ಕಣೆ, ಬೇರೆದೇನಾದ್ರೂ ಹೇಳ್ತಾ ಇರೋದು. ಏನು? ಓಕೆ, ನಿಂಗೆ ಸಾಂಗ್ ಆಡಕ್ ಬರ್ತಾ? ಎಸ್. ಯಾವ ಸಾಂಗ್ ಆಡ್ತೀಯ? ಎಲ್ಲ ಸಾಂಗ್ ಆಡ್ತೀನಿ. ಓಕೆ, ಇಂಗ್ಲಿಷ್ ಸಾಂಗ್ ಆಡ್ತೀಯಾ? ಎಸ್. ಆಡಮ್ಮ. ಅಂಗಿಗೆ ಕರ್ಕೋಯ್, ಅಂಗಿಗೆ ಕರ್ಕೋಯ್, ಗಿವ್ ಮೀ ಕೈಸಾ. ಇದು English song? Yes. Oh, I my beggar boy. Oh sorry sorry sorry, ಇದು ಇಂಗ್ಲಿಷ್ ಸಾಂಗ್ ಅಲ್ವಾ? ಓಕೆ, ಬೇರೆದು ಏನೇನು ಮಾಡ್ತೀಯಾ? ಆಕ್ಟಿಂಗ್. ಯಾವ ಆಕ್ಟಿಂಗ್ ಮಾಡ್ತೀಯಾ? ಎಲ್ಲ ಆಕ್ಟಿಂಗ್. ಟಕ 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 ಟಕ. ಡೈರೆಕ್ಷನ್ ಮಾಡ್ತೀಯಾ? ಎಸ್. ಯಾರು ಬಂದ್ರು? 9 ಲಕ್ಷ. ಎಸ್, 9 ಲಕ್ಷ ಗೊತ್ತು. I know, I know ನೋಡು. ಕರೆಕ್ಟ್.
ತಲೆದಿಂದೂರು ತಲೆದಿಂದೂರು.
ಹೋಗಿ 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 ಹೋಗಿ. 9 ಲಕ್ಷ ಗೊತ್ತು. 9 ಲಕ್ಷ
ಪಕ್ಕ 9 ಲಕ್ಷ.
ಎಸ್, 100 100.